ನಮಃ ಪಾರ್ವತೇ ಪತೆ ಶಿವ ಹರ ಹರ ಮಹಾದೇವ. ಶ್ರೀಮದ್ ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಶ್ರೀ ಸದ್ಗುರು ಶಿವಾನಂದ ಸ್ವಾಮಿ ಮಹಾರಾಜ್ ಕಿ ಜೈ. ಸದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಮಂಗಲಂ ಜೈ ನಮಃ ಪಾರ್ವತೇ ಪದೇ ಶಿವ ಹರ ಹರ ಮಹಾದೇವ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಸದಾ ಸ್ಮರಣೀಯರಾದ ಪ್ರಾತಸ್ಮರಣೀಯರಾದ ಎನ್ನ ದೀಕ್ಷಾಗುರುಗಳಾಗಿರತಕ್ಕಂಥ ಪರಮ ಪೂಜ್ಯ ಶ್ರೀ ವಿದ್ಯಾನಂದಪ್ಪಾಜಿಯವರಿಗೂ ಶತಶಿರವಾಗಿ, ಎನ್ನ ವಿದ್ಯಾಗುರುಗಳಾಗಿರತಕ್ಕಂಥ ಡಾಕ್ಟರ್ ಬಸವರಾಜ್ ಚೌಲಾ ಅವರಿಗೂ ಶತಶಿರವಾಗಿ, ನಮ್ಮ ಅಧ್ಯಾತ್ಮದಲ್ಲಿ ನಮ್ಮನ್ನು ಪ್ರೇರೇಪಣೆಯನ್ನು ಮಾಡಿರತಕ್ಕಂಥ ನಮ್ಮ ಭೀಮಾನಂದ ಅಜ್ಜವರಿಗೂ ಅನಂತ ದೀರ್ಘದಂಡ ನಮಸ್ಕಾರೋಪ ಮಂಗಲವನ್ನು ಮಾಡಿ, ಎನ್ನ ಆರಾಧ್ಯ ದೈವ ಸದ್ಗುರು ಶ್ರೀ ಶಿವಾನಂದರನ್ನ, ಶ್ರೀ ಸಿದ್ಧಾರೂಢರನ್ನ, ಶ್ರೀ ಕಾಡಸಿದ್ದೇಶ್ವರನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಿರುವ ಮಹಾಮಾನವತಾವಾದಿ ವಿಶ್ವಗುರು ಬಸವಣ್ಣವರನ್ನೇ ಮೊದಲು ಮಾಡಿಕೊಂಡು ಸಮಸ್ತ ಶಿವಶರಣರ ವೀರವಿರಾಗಿನಿ ವೈರಾಗ್ಯದ ಖನಿ ತತ್ವಶಿಖಾಮಣಿ ಚನ್ನಮಲ್ಲಿಕಾರ್ಜುನನ ಅರ್ಧಾಂಗಿನಿ ಹೆಣ್ಣುಕುಲದ ಉದ್ಧಾರಿಣಿ ಕ್ರಾಂತಿಕಾರಿಣಿ ಕನ್ನಡದ ಕಣ್ಮಣಿಯಾದ ಅಕ್ಕನನ್ನು ಮೊದಲುಗೊಂಡು ಸಮಸ್ತ ಶಿವಶರಣೀಯರನ್ನೇ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಶ್ರೀಮನ್ ನಿಜಗುಣ ಶಿವಗಳನ್ನೇ ಮೊದಲು ಮಾಡಿಕೊಂಡು ಸಮಸ್ತ ದಾರ್ಶನಿಕರನ್ನ, ತತ್ವಜ್ಞಾನಿಗಳನ್ನ, ಋಷಿ ಮುನಿಗಳನ್ನ, ಆದಿ ಜಗದ್ಗುರು ಶ್ರೀ ಶಂಕರಾಚಾರ್ಯರನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಈ ವೇದಿಕೆಯ ಮೇಲೆ ಅಲಂಕರಿಸಿರುವ ಸಮಸ್ತ ಪೂಜ್ಯರಿಗೂ ವಂದಿಸಿ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು ಪುಣ್ಯಾತ್ಮರೇ. ಇವತ್ತಿನ ದಿವಸ ಶ್ರೀಮನ್ ನಿಜಗುಣ ಶಿವಗಳಿಂದ ವಿರಚಿತವಾಗಿರತಕ್ಕಂಥ ಕೈವಲ್ಯ ಪದ್ಧತಿ ನಾಮಕ ಗ್ರಂಥದಲ್ಲಿ ಜೀವ ಸಂಬೋಧನ ಸ್ಥಳದ ಐದನೇ ಪದ್ಯವನ್ನು ಆಧಾರವಾಗಿಟ್ಟುಕೊಂಡು ನಮ್ಮ ನಿಮ್ಮೆಲ್ಲರಿಗೆ ಬಹು ಸುಂದರವಾಗಿ ತಿಳಿಸಿದ್ದಾರೆ. ಜೀವ ಸಂಬೋಧನ ಸ್ಥಳ ಅಂದ್ರೆ ಯಾವುದಕ್ಕಂತಾರ ಅಂದ್ರೆ ಜೀವನನ್ನ ಎಚ್ಚರಿಸುವ ಸ್ಥಳ ಜೀವ ಸಂಬೋಧನ ಸ್ಥಳ. ನಾವೆಲ್ಲರೂ ಏನಾಗಿದ್ದೇವೆ ಅಂದ್ರೆ ಮನುಷ್ಯ ಜನ್ಮಕ್ಕೆ ಬಂದ ಏನು ಮಾಡ್ಬೇಕಲ್ಲ ಅದನ್ನು ಕರ್ತವ್ಯವನ್ನೇ ನಾವು ಮರ್ತಿದ್ದೀವಿ. ಅದನ್ನು ಮರೆತು ಏನು ಮಾಡ್ತಾ ಇದ್ದೀವಿ ಅಂದರೆ ಏನು ಮಾಡಬಾರ್ದು ಅದನ್ನೇ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಇಲ್ಲಿ ಶ್ರೀಮನ್ ನಿಜಗುಣ ಶಿವಗಳು, ಸಂತರು, ಮಹಾತ್ಮರು ನಮ್ಮನ್ನು ಏನು ಮಾಡ್ತಾರಂದ್ರೆ ಎಚ್ ಎಚ್ಚರಿಸ್ತಾ ಇದ್ದಾರೆ ಪುಣ್ಯಾತ್ಮರೇ. ಎಲೆ ಮನುಷ್ಯನೇ, ನೀವೊಂದು ಕ್ಷಣಿಕ ಸುಖಕ್ಕಾಗಿ ಮನುಷ್ಯ ಜನ್ಮಕ್ಕೆ ಬಂದಿಲ್ಲ. ನೀ ಮನುಷ್ಯ ಜನ್ಮಕ್ಕೆ ಬರಬೇಕಾಗಿತ್ತಂದ್ರೆ ಯಾವುದಕ್ಕೆ ಬಂದಿದೆ ಅಂದ್ರೆ ಕೂಡಲ ಸಂಗಮ ದೇವನ ಒಲಿಸಲು ಬಂದ ಪ್ರಸಾದ ಕಾಯವ ಕೆಡಿಸಲಾಗದು. ಪರಮಾತ್ಮ ಈ ಅಮೂಲ್ಯವಾಗಿರತಕ್ಕಂಥ ಶರೀರವನ್ನು ಕೊಟ್ಟಿದ್ದಾನೆ. ಅದು ಯಾವುದಕ್ಕೋಸ್ಕರವಾಗಿ ಕೊಟ್ಟಿದ್ದಾನಂತ ಹೇಳಿ ಸರ್ವ ಮಹಾತ್ಮರು ನಮ್ಮನ್ನ ಎಚ್ಚರಿಸ್ತಾ ಇದ್ದಾರೆ ಪುಣ್ಯಾತ್ಮರೇ. ಈ ಶರೀರ ಯಾವುದಕ್ಕೆ ಬಂದದಂದ್ರೆ ವಿಷಯಾದಿಗಳಲ್ಲಿ ಮೋಹಿತನಾಗಿ ಈ ಪುನರಪಿ ಜನನಂ ಪುನರಪಿ ಮರಣಮನತಕ್ಕಂಥ ಸಂಸಾರವನ್ನು ಹೊಂದಲಿಕ್ಕೆ ಬಂದಿಲ್ಲ. ಯಾಕಂದ್ರೆ ಅದನ್ನೇ ಮಹಾದೇವಿ ಅಕ್ಕ ತನ್ನ ವಚನದಲ್ಲಿ ಹೇಳ್ತಾ ಇದ್ದಾಳೆ. ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕಲ್ಲ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಬಂದೆ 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 ಬಾರದ ಭವಂಗಳನ್ನು ಉಂಡೆ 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 ಹಿಂದಿನ ಜನ್ಮಗಳೇನಾದರೂ ಆಗಲಿ ಮುಂದೆ ಕರುಣಿಸು ಚನ್ನಮಲ್ಲಿಕಾರ್ಜುನ. ಎಷ್ಟೋ ಜನ್ಮಗಳನ್ನ ದಾಟಿ ಮನುಷ್ಯ ಜನ್ಮಕ್ಕೆ ಬಂದಿದ್ದೀವಿ ನಾವು. ಎಂಬತ್ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ತೊಂಬೈನೂರ ಒಂಬತ್ತೊಂಬತ್ತು ಜನ್ಮಗಳನ್ನ ದಾಟಿ ಇದು ಕೊನೆಯ ಜನ್ಮದ ಪುಣ್ಯಾತ್ಮರೇ. ಇದು ಇದನ್ನ ಎದಕ್ಕೆ ಬಂದದ ಈ ಮನುಷ್ಯ ಜನ್ಮ ಅಂದ್ರೆ ಪರಮುಕ್ತಿ ಸುಖವನ್ನು ಹೊಂದಲಿಕ್ಕೆ ಬಂದದ, ಪರಮಾತ್ಮನನ್ನು ಹೊಂದಲಿಕ್ಕೆ ಬಂದದ. ಅದನ್ನು ಬಿಟ್ಟು ನಾವು ಏನ್ ಮಾಡ್ತಾ ಇದೀವಿ ಅಂದ್ರೆ ಈ ಶರೀರದ ಮೇಲೆ ಮೋಹ ಮಾಡಿ ಶರೀರವೇ ಸತ್ಯವೆಂದು ಆ ವಿಷಯಗಳಲ್ಲಿ ತೊಡಗಿದ್ದೇವೆ ನಾವು. ಅದಕ್ಕಾಗಿ ನೀ ಇದ ಸಂಸಾರದ ವಿಷಯದಲ್ಲಿ ಪಂಚ ವಿಷಯಗಳಲ್ಲಿ ನೀ ತೊಡಗಿದೆ ಅಂದ್ರೆ ಆ ಪರತರ ಮುಕ್ತಿ ಶ್ರೇಷ್ಠವಾಗಿರತಕ್ಕಂಥ ಸುಖವನ್ನು ನೀ ಯಾವಾಗ ಹೊಂದ್ತಾ ಇದೀಯಾ? ಯಾಕ ಕೆಡುವ ಶರೀರದ ಮೋಹವನ್ನು ಮಾನೆ ಮನುಜ, ಈ ಶರೀರ ಮೋಹವನ್ನು ಮಾಡಲಿಕ್ಕೆ ಯೋಗ್ಯ ಇಲ್ಲ ಇದು. ಯಾಕಂದ್ರೆ ಇದು ಕೆಡತಕ್ಕಂಥದ. ಈ ಶರೀರದಲ್ಲಿ ಇರತಕ್ಕಂಥ ಪರಮಾತ್ಮನ ಸ್ವರೂಪವನ್ನ ತಿಳಿದುಕೊಳ್ಳಲಿಕ್ಕೆ ಈ ಮನುಷ್ಯ ಜನ್ಮ ಬಂದದ. ಅದನ್ನು ಬಿಟ್ಟು ನಾವು ಏನ್ ಮಾಡ್ತಾ ಇದ್ದೇವೆ ಅಂದ್ರೆ ಅಶಾಶ್ವತವಾಗಿರತಕ್ಕಂಥ ಸುಖಗಳಲ್ಲಿಯೇ ನಮ್ಮ ಜೀವನವನ್ನು ಕಳೀತಾ ಇದ್ದೇವಿ. ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ, ಅದನ್ನೇ ಅಲ್ಲಮ ಪ್ರಭು ಹೇಳ್ತಾ ಇದ್ದಾರೆ. ಊರ ಮಧ್ಯದ ಕನ್ನ ಕಾಡಿನೊಳಗೆ ಬಿದ್ದ ಇದ್ದಾವೆ ಐದು ಹೆನನ್ನು ನೋಡ.
ಈ ಊರನ್ನತಕ್ಕಂಥ ಈ ಕನ್ನ ಕಾಡಿನೊಳಗೆ ಎಷ್ಟು ಬಿ ಹೆಣ ಬಿದ್ದವ್ರಿ? ಐದು ಹೆಣ ಬಿದ್ದವಂತೆ. ಅದಕ್ಕಾಗಿ ಹೇಳ್ತಾ ಇದ್ದಾರ, ಬಂದು ಬಂದು ಅಳುವರ ಬಳಗ ಘನವಾದ ಕಾರಣ ಹೆಣನೂ ಬೇಯದು ಕಾಡು ನಂದದು ಬರಿ ಮಾಡು ಉರಿಯುತ್ತು ಕಾನ ಗುಹೇಶ್ವರ. ಹೇಳ್ತಾ ಇದ್ದಾರೆ, ಈ ಪ್ರಪಂಚನ ತಕ್ಕಂಥದ್ದು ಒಂದು ಊರದ ಪುಣ್ಯಾತ್ಮರೇ. ಈ ಊರಿನಲ್ಲಿ ಏನಾಗ್ಯಾವ ಅಂದ್ರೆ ಐದು ಹೆಣ ಅದಾವಂತ. ಹೆಣ ಅಂದ್ರೆ ಎದಕ್ಕಂತಾರ್ರಿ? ಜಡ ಇರ್ತೈತಿ ಅದು, ಅದು ಪ್ರತಿಕ್ರಿಯೆಯನ್ನ ವ್ಯಕ್ತಪಡಿಸುವುದಿಲ್ಲ. ಜಡ ಅಂದ್ರೆ ಯಾವ್ದಕ್ಕಂತ ಇದ್ದಾರೆ? ಸ್ವೇ ಇತರ ಜ್ಞಪ್ತಿ ಶೂನ್ಯತ್ವಂ ಜಡತ್ವಂ. ಯಾವುದಕ್ಕೂ ತಂದು ಜ್ಞಾನ ಇಲ್ಲ, ಅನ್ಯರದು ಜ್ಞಾನ ಇಲ್ಲ, ಅದಕ್ಕೆ ಜಡ ಅಂತ ಇದ್ದಾರೆ. ಈ ಜಗತ್ತಿನಲ್ಲಿ ಐದು ಹೆಣ ಬಿದ್ದಾವಂತ. ಅವು ಹೆಂಗದಾವ್ರಿ? ಜಡ ಅದಾವ. ಅವು ಯಾವ್ರಿ? ಶಬ್ದ, ಸ್ಪರ್ಶ, ರೂಪ, ರಸಗಂಧನ ತಕ್ಕಂತ ಐದು ಹೆಣ ಬಿದ್ದಿದಾವೆ. ಬಂದು ಬಂದು ಅಳುವರ ಬಳಗ ಘನವಾದ ಕಾರಣ. ಎಲ್ಲರೂ ಬರೋರೆಲ್ಲ ಎದಕ್ಕೆ ಅಳ್ತಾ ಇದಾರ್ರಿ? ಈ ಹೆಣಗಳಿಗೆ ಹೇಳತ್ತಾರ. ಯಾವ ಹೆಣಗಳಿಗೆ ಹೇಳ್ತಾ ಇದಾರೆ? ಈ ಪಂಚ ವಿಷಯಾದಿಗಳ ಅನ್ನತಕ್ಕಂತ ಈ ಹೆಣಗಳಿಗೆ ಹೇಳ್ತಾ ಇದಾರೆ. ಅದಕ್ಕಾಗಿ ಹೇಳ್ತಾ ಇದಾರೆ, ಬಂದು ಬಂದು ಅಳುವರ ಬಳಗ ಘನವಾದ ಕಾರಣ. ಎಲ್ಲರೂ ಎದಕ್ರಿ? ನೂರಕ್ಕೆ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಜನ ಎಲ್ಲ ಇದಕ್ಕೆ ಹೇಳ್ತಾ ಇದ್ದಾರೆ. ಎದಕ್ರಿ? ಶಬ್ದ, ಸ್ಪರ್ಶ, ಇವು ಐದರಾಗ ಐತ್ರಿ ಜಗತ್ತೆಲ್ಲ. ಅದಕ್ಕಾಗಿ ಹೇಳ್ತಾ ಇದ್ದಾರೆ ಇಲ್ಲಿ ಎಲ್ಲಮ್ಮ ಪ್ರಭುಗಳು, ಬಂದು ಬಂದು ಅಳುವರ ಬಳಗ ಘನವಾದ ಕಾರಣ ಹೆಣನೂ ಬೇಯದು. ಅವು ಎಂದರೆ ಶಾಂತ ಆಗ್ಯಾವೇನ್ರವ? ನಾವು ವಿಷಯಗಳನ್ನ ಎಷ್ಟು ಭೋಗಿಸ್ತಾ ಇದವಲ್ಲ ಅಷ್ಟು ವಿಷಯದ ಆಸೆ ಅನ್ನತಕ್ಕಂಥದ್ದು ಹೆಚ್ಚಾಗ್ತದೆ ಪುಣ್ಯಾತ್ಮರೇ. ಈಗ ಎಲ್ಲೋ ಉರಿ ಹತ್ತೈತೆ ತಿಳಿರಿ, ಆ ಉರಿಯನ್ನ ಆರ್ಸಲಿಕ್ಕೆ ನಾವು ನೀರನ್ನ ಬಳಸ್ಬೇಕಿಲ್ರಿ. ಅದನ್ನು ಬಿಟ್ಟು ನಾವು ಮತ್ತೆ ಪೆಟ್ರೋಲ ಡೀಸೆಲ್ ಸುರಿಯುದು ಅಂದ್ರೆ ಏನಾಗ್ತದ? ಅದು ಮತ್ತೆ ಹೆಚ್ಚ ಹತ್ತದ ಇಲ್ಲ. ಹೆಂಗ ಈ ವಿಷಯಗಳನ್ನ ಭೋಗಿಸಬೇಕು ಅಂತ ಹೇಳಿ ನಾವು ಏನ್ ಮಾಡ್ತಾ ಇದೀವಿ ಅಂದ್ರೆ, ಭೋಗಿಸ್ರೆ ಕಡಿಮೆ ಆಗ್ತಾವಂತ ನಾವು ತಿಳಿದಿದ್ದೇವಿ, ಅವು ಹೆಚ್ಚಾಗ್ತಾ ಇದೆ. ವಿಷಯ ಸುಖ ಅನ್ನತಕ್ಕಂಥದ್ದು ಹೆಚ್ಚಾಗ್ತಾ ಇದೆ. ಅದಕ್ಕಾಗಿ ಅಂತಾರ ಅವರು, ಹೆಣನೂ ಬೇಯದು ಕಾಡು ನಂದದು ಬರೀ ಮಾಡು ಉರಿಯಿತ್ತು ಕಾನ ಗುಹೇಶ್ವರ. ಬರೀ ಮಾಡು ಉರಿದಂದ್ರೆ ಏನ್ರಿ? ಆಯುಷ್ಯವನ್ನೆಲ್ಲ ಎದಕ್ಕೆ ಕಳೀತಾ ಇದೀವಿ ಅಂದ್ರೆ ಈ ಪಂಚ ವಿಷಯಾದಿಗಳಿಗೇನೇ ನಾವು ನಮ್ಮ ಆಯುಷ್ಯವನ್ನ ಕಳೀತಾ ಇದ್ದೀವಿ. ಅದಕ್ಕಾಗಿ ಮಹಾತ್ಮರು ಹೇಳ್ತಾ ಇದ್ದಾರೆ, ಎಂದ ಪಡೆವು ನೀನು? ಇಪ್ಪತ್ತಾತ್, ಮೂವತ್ತಾತ, ಐವತ್ತಾತ, ಅರವತ್ತಾತ, ಎಪ್ಪತ್ತಾತ ಏನ್ರಿ ಆಯುಷ್ಯ? ಶರೀರದ ಆಯುಷ್ಯನ ತಕ್ಕಂತದ ಕೆಡುವ ಶರೀರದ ಸಫಲತೆ ಕೆಡ್ತಾ ಐತಿ ಇದು ಶರೀರ. ಯಾಕೆ? ಅದಕ್ಕೆ ಮೂಲ ಕಾರಣನ ಕೆಡುವ ವಸ್ತುಗಳದಾವು. ಅನ್ನದಿಂದ ಹುಟ್ಟಿರತಕ್ಕಂಥ ಈ ಶರೀರ, ಅನ್ನದ ವಿಕಾರ ಇರತಕ್ಕಂಥ ಈ ಅನ್ನಮಯ ಶರೀರ ಕೆಡದ ಏನ್ ಮಾಡ್ತದ ರೀ?
ಯಾವ ವಯಸ್ಸಿಗೆ ಏನೇನು ಆಗ್ಬೇಕು ಅದೆಲ್ಲ ಆಗ್ತೈತಿ. ಇದು ಮಮ್ಮಿ ನಾಶ ಅಂತ ನಾಶ ಆಗ್ತೈತಿ ಅಂತೇಳಿ ಪೂರ್ವದಲ್ಲಿ ಪೂಜ್ಯರು ಹೇಳಿ ನಮಗೆ. ಇದು ಕೆಡ್ತಾ ಇದೆ ಪುಣ್ಯಾತ್ಮರೇ, ಅಷ್ಟೇ ಅಲ್ಲ, ಇದಟ್ಟು ಹೊಲಸ ಯಾವುದು ಇಲ್ಲಿ ವಿಚಾರ ಮಾಡ್ರಿ. ಪ್ರತಿಯೊಂದು ಪ್ರಾಣಿಗಳ ಶರೀರ ಇದ್ದಾಗಲಿ ಸತ್ತಾಗಲಿ ಉಪಯೋಗ ಬರ್ತೈತಿ. ಈ ಮನುಷ್ಯ ಶರೀರ ಯಾರು ಉಪಯೋಗ ಮಾಡ್ಯಾರೇನು? ಮಾಡ್ಯಾರೇನ್ರಿ? ಮಾಡಿಲ್ಲ ಪುಣ್ಯಾತ್ಮರೇ. ಅಟ್ಟು ಹೊಲಸು ಶರೀರ ಐತಿದ. ಅಮೇದ್ಯದ ಹಡಿಕೆ, ಮೂತ್ರದ ಕುಡಿಕೆ, ಎಲುವಿನ ತಡಿಕೆ, ಸುಡಲಿ ದೇಹವ ಒಡಲವಿಡಿದು ಕೆಡದಿರು ಚೆನ್ನಮಲ್ಲಿಕಾರ್ಜುನನ ಅರಿಮರುಳೆ. ನೋಡಿ, ಎಲ್ಲ ಮಹಾತ್ಮರು ಹೇಳ್ತಾ ಇದ್ದಾರೆ. ಈ ಶರೀರದ ಶೃಂಗಾರದಲ್ಲಿ ನಮ್ಮ ಆಯುಷ್ಯವನ್ನು ಕಳೀತಾ ಇದ್ದೇವೆ ನಾವು. ಅದಕ್ಕಾಗಿ ಶರೀರದ ಮೇಲೆ ಮೋಹವನ್ನ ಕಡಿಮೆ ಮಾಡು. ಯಾಕಿದು ಮೋಹವನ್ನ ಮಾಡಲಿಕ್ಕೆ ಯೋಗ್ಯ ಅಲ್ಲ. ಯಾಕಿದು ಎಷ್ಟು ಮೋಹ ಮಾಡ್ರೂ ಒಮ್ಮೆ ಹೋಗುವುದಾದ ಇದು ಶರೀರ. ಅದಕ್ಕಾಗಿ ಇಲ್ಲ ವ್ಯಾಧನೊಂದು ಮಲುವ ತಂದರೆ ಸಲುವ ಹಾಗಕ್ಕೆ ಬಿಲಿವರಯ್ಯ, ನೆಲನಾದನ ಹೆಣನೆಂದರೆ ಒಂದು ಅಡಿಕೆಗೆ ಕೊಂಬುವರಿಲ್ಲ, ಮೊಲನಗಿಂತ ಕರಕಷ್ಟ ಕಾಣ ನರನ ಬಾಳುವೆ ಕೂಡಲ ಸಂಗಮ ದೇವ. ಒಂದು ಮೊಲ ಒಂದೇನೋ ಸೈತಂದ್ರೆ ಉಪಯೋಗ ಬರ್ತೈತಿ, ಬರ್ತೈತಿ ಇಲ್ರಿ? ಈ ಮನುಷ್ಯನ ಶರೀರ ಒಂದು ಸ್ವಲ್ಪ ಸತ್ತೈತಿ ಅಟ್ಟ ಅಲ್ಲಿ ನೀವು ಪ್ರವಚನಕ್ಕೆ ಬರಾತೀರಿ, ಯಾರಿಗೂ ಏನೋ ಆಗೈತಿ, ಒಂದು ಸ್ವಲ್ಪ ಅಟ್ಯಾಕ್ ಆಗಿ ಏನೋ ಇಲ್ಲ ನಾ ಪ್ರವಚನ ಕೇಳಿ ಬರುತ್ತನ. ಈ ಶರೀರ ಹೋದ ಶರೀರ ಮನ್ಯಾಗ ಇಟ್ಕೊ ಇಟ್ಕೋತಾರೇನ್ರಿ ಯಾರ? ಇಲ್ಲ. ಅಷ್ಟು ಒಂದು ಏನದ ಅಂದ್ರೆ ಹೇಯಮಾನವಾಗಿರತಕ್ಕಂಥ ಈ ಶರೀರದ ಪುಣ್ಯಾತ್ಮರೇ, ಈ ಶರೀರದ ಮೋಹವನ್ನ ಕಡಿಮೆ ಮಾಡು. ಯಾಕ ಎದಕ್ಕೆ ಬಂದದ ಈ ಮನುಷ್ಯ ಶರೀರ? ಕೊನೆ ನುಡೆ ಭಾಳ ಚಂದ ಹೇಳ್ತಾ ಇದ್ದಾರೆ ಶ್ರೀಮನ್ ನಿಜಗುಣ ಶಿವಗಳು. ಅನಿಮಿತ್ಯ ಅರಿಗಳೇನಪ್ಪ ಕಾಮಾದಿಗಳಿಗೆ ತನು ಅನೇಕವನಿತ್ಯ ಬಹುಭವಂಗಳಲ್ಲಿ ಇದೊಂದು ದೇಹವನ್ನು ತೊಟ್ಟು ತಪವಾಂತಗನ ಶಂಭುಲಿಂಗವಾಗಿರಲಲ್ಲಿ ಮನುಜ ಪಡೆವೆ ನೀನೆಂದಿಗೆ ಪರಮುಕ್ತಿ ಸುಖವನ್ನು. ಪರಮಾತ್ಮನನ್ನ ಅರ್ಯಾಕ್ ಬಂದದ, ಪರಮಾತ್ಮನ ಕೃಪೆಯನ್ನು ಹೊಂದಾಕ್ ಬಂದದ. ಅದನ್ನು ಬಿಟ್ಟು ಈ ವಿಷಯಗಳಲ್ಲೇನ ನಿನ್ನ ಆಯುಷ್ಯವನ್ನು ಕಳೀತಾ ಇದ್ದೀ. ನಿನ್ನ ಜೀವನ ಅನ್ನತಕ್ಕಂಥ ಮತ್ತೆ ಪುನಃ ಬರ್ತೈತೆ ಅನ್ನೋದು ಗ್ಯಾರಂಟಿ ಇಲ್ಲ. ಈ ಮನುಷ್ಯ ಜನ್ಮ ಸಂಸಾರ ಮಾಡ್ರಿ, ಬೇಡ ಅನ್ನೋದಿಲ್ಲ. ಆದರೆ ಮುಖ್ಯ ಗುರಿ ಏನದ ರೀ ನಮ್ಮ ಮನುಷ್ಯ ಜನ್ಮದ್ದು? ನಾನಾರೆಂದು ತಿಳಿಯುವುದು. ನಾ ಯಾರದನ್ನು ತಿಳ್ಕೊಳಕ ಈ ಮನುಷ್ಯ ಜನ್ಮ ಬಂದದ ಪುಣ್ಯಾತ್ಮರೇ. ಹನ್ನೆರಡನೇ ಶತಮಾನದಲ್ಲಿ ಶರಣರಾರು ಯಾರೂ ಸಂಸಾರ ಬಿಟ್ಟಿಲ್ಲ, ಆದರೆ ತಮ್ಮ ಸ್ವರೂಪವನ್ನು ತಿಳ್ಕೊಂಡಿದ್ದಾರೆ ಅವರು. ಸಂತರಾದರೂ ಅವರು ಯಾರೂ ಸಂಸಾರ ಬಿಟ್ಟಿಲ್ಲ, ಆದರೂ ಸಹಿತ ಅವರು ಎರಡೂ ನಡ್ಸ್ಕೊಂಡು ಹೋಗಿದ್ದಾರೆ ಪುಣ್ಯಾತ್ಮರು. ಅದಕ್ಕಾಗಿ ಅವ್ರಿಗೆ ಜಾನ್ರಂತ ಇದ್ದಾರೆ. ಜಾನನು ಲೌಕಿಕ ಪಾರಮಾರ್ಥವೆರಡನು ಮಾನದೆ ಕೂಡಿ ನಡೆಸುತ್ತೀಹ ನಿಂತು. ಜಾನ್ರದಾಗದೈತಿದ. ಜಾನ್ರದವ್ರು ಕೇವಲ ಏನು ಮಾಡೋದಿಲ್ಲ, ಸಂಸಾರ ಮಾಡೋದಿಲ್ಲ ಅವ್ರ. ಅವ್ರ ಸಂಸಾರದ ಜೊತೆಗೆ ಪಾರಮಾರ್ಥ ಮತ್ತು ಪ್ರಪಂಚ ಎರಡೂ ಮಾಡೋರು ಜಾನ್ರಂದಿದ್ದಾರೆ. ಮನುಷ್ಯ ಜನ್ಮ ಯಾವುದಕ್ಕೆ ಬಂದದ ಅಂದ್ರೆ ಕೇವಲ ವಿಷಯಗಳಲ್ಲಿ ವಿಷಯ ಸುಖವನ್ನು ಹೊಂದಲಿಕ್ಕೆ ಬಂದಿಲ್ಲ. ಯಾಕೆ ಅವ ಅನಿತ್ಯದ ಅವ್ರಿಗೆ ವಿಷಯ ಸುಖ. ನಿತ್ಯಾಗ ಯಾವ ಸುಖ ಐತೆ ಅಂದ್ರೆ ನೀವು ನೀವು ಗಾಢವಾದ ನಿದ್ದೆ ಮಾಡ್ತಾ ಇದ್ದೀರಿ. ನಿಮಗೆ ಅನುಭವಕ್ಕೆ ಬರೋಂಗೆ ಹೇಳುದಂದ್ರೆ, ನಿದ್ಯಾಗೇನು ಶಬ್ದ ಐತೋ, ಸ್ಪರ್ಶ ಐತೋ, ರೂಪ ಐತೋ, ರಸ ಐತೋ, ಗಂಧ ಐತೋ, ಏನು ಆನಂದ ರೀ ಅದು. ಆ ಆನಂದವನ್ನ ನಾವು ಎಚ್ಚರಿದ್ದಾಗ ಪಡಿಯಂತ ಮಹಾತ್ಮರೆಲ್ಲ ಹೇಳ್ತಾ ಇದ್ದಾರೆ ನಮಗೆ. ಏನೂ ಇಲ್ಲಲ್ಲಿ, ಎಂಥ ಆನಂದ ಅದ ರೀ, ಎಂಥ ಆನಂದ ಅದ ಅಲ್ಲಿ. ನಾ ಅವ ಅನ್ನೋದಿಲ್ಲ, ನಾ ಇಂಥವ ಅನ್ನೋದಿಲ್ಲ, ಇಂಥ ಪೈಕಿ ಅನ್ನೋದಿಲ್ಲ, ನನ್ನ ಇಷ್ಟು ಹೊಲ ಐತೆ ಅನ್ನೋಂಗಿಲ್ಲ, ಎಲ್ಲ ಮರೆತು ನಿದ್ದೆ ಮಾಡ್ತಿದ್ದಂದ್ರೆ ಅದು ಎಂಥ ಆನಂದ ಅದ. ಆ ಆನಂದವನ್ನು ಪಡೆಯಲಿಕ್ಕೆ ಮನುಷ್ಯ ಜನ್ಮ ಬಂದದ. ಅದನ್ನು ಪಡಿಲಾರ್ದ ಈ ಅನಿತ್ಯ ಸುಖಗಳಿಗಾಗಿ ನಮ್ಮ ಆಯುಷ್ಯವನ್ನು ಹಾಳು ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಅಂದರು ಹುಚ್ಚಪ್ಪಗಳಿರ ಅಂದರು, ಹುಚ್ಚರಂತಾರ ನಮಗೆ. ಯಾಕೆ ಅಮೂಲ್ಯವಾಗಿರತಕ್ಕಂಥ ಶರೀರ ಬಂದಾಗ ನೀ ಕ್ಷಣಿಕವಾದ ಸುಖಕ್ಕೆ ಆಸೆಯನ್ನು ಪಡಿತಾ ಇದೀಯಾ, ನಿನ್ನ ನಿನ್ನ ಜೀವನ ಅನ್ನತಕ್ಕಂಥದ್ದು ವ್ಯರ್ಥದ. ಅದಕ್ಕಾಗಿ ನೀನು ಮಾಡು ಪರತರ ಮುಕ್ತಿಯನ್ನು, ಅತ್ಯಂತ ದುಃಖ ನಿವೃತ್ತಿ ಪರಮಾನಂದ ಪ್ರಾಪ್ತಿಯ ರೂಪಕವಾಗಿರತಕ್ಕಂಥ ಸುಖವನ್ನು ಹೊಂದಲಿಕ್ಕೆ ಈ ಮನುಷ್ಯ ಜನ್ಮ ಬಂದದ. ಅಂಥ ಸದ್ಬುದ್ಧಿಯನ್ನು ಸದ್ಗುರುನಾಥ, ಯಾಕಂದ್ರೆ ಭೀಮಾನಂದ ಪೋಳ್ ನಮ್ಮ ಮ್ಯಾಗ ಭಾಳ ಪ್ರೀತಿ ರೀ, ಹಂಗೆ ಹೇಳ್ತಿರ್ತಾರೆ ಅವ್ರು. ಹಂಗೆ ಇರಲಿ, ಅವರ ಒಂದು ಎಲ್ಲ ಮಹಾತ್ಮರ ಆಶೀರ್ವಾದ ಐತೆ ಅನ್ನ ನಾವು ಒಂದೆರಡು ಮಾತು ಮಾತಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಅಂಥ ಸುಖವನ್ನು ಮೇಲಿರತಕ್ಕಂಥ ಪೂಜ್ಯರು ಎಲ್ಲರಿಗೂ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ನನ್ನ ವಾಗ್ರೂಪ ಸೇವೆಯನ್ನು ಮುಗಿಸ್ತಾ ಇದ್ದೇನೆ. ಹರ ಓಂ ತತ್ಸತ್, ಹರ ಓಂ ತತ್ಸತ್.
ಮಾತೃಶ್ರೀ.